ಅವ್ರು ಧಮಕಿ ಕೊಡಾಕ್ತಾರ್ರಿ, ನಮ್ಮ ಮಕ್ಕಳ ಮ್ಯಾಗ ಇಲ್ಲದ ಅಪವಾದ ಹೊರ್ಸಾಕ್ತಾರ್ರಿ. ಮತ್ತು ಯೂಟ್ಯೂಬ್ ಬಂದ್ ಮಾಡ್ತೀನಿ, ಇಲ್ಲಿ ಕೆಟ್ಟ ಕೆಟ್ಟ ಬ್ಯಾಗ್ತಾರ ಅವ್ರು, ಅವ್ರ ವಿಡಿಯೋದಾಗ ಹಾಕಿ. ಅದರ ಸಂಬಂಧ ನಮ್ಮ
ನೋಡ್ತೀನಿ ಅಂತಾರ್ರಿ ಅವ್ರು.
ಅವ್ರು ನಮ್ಗೆ ಜೀವದ ರಕ್ಷೆ ಕೊಡ್ಬೇಕಂತ ಹೇಳಕ್ ಕೇಳಾಕ್ತೇವ್ರಿ ನಾವು. ಎಲ್ಲಾ ಮೇಲಾಧಿಕಾರಿಗಳಿಗೆ ಬೇಡ್ಕೊಳ್ಳೋದು ಅಷ್ಟೇ ರೀ ನಾವು.
ಏನ್ ಫೋನ್ ಮಾಡಿ ಧಮಕಿ ಕೊಡತ್ತಾರ? ಯಾವ ತರ ಧಮಕಿ?
ಇದ ಯೂಟ್ಯೂಬ್ ಮಾಡ್ಕ್ಯಾಸಿ ಕಳ್ಸಾಕ್ತಾರ ಅವ್ರು ಎಲ್ಲ. ವಿಡಿಯೋ ಮತ್ತೆ ಆಡಿಯೋ ಎಲ್ಲ ಮಾಡ್ಕ್ಯಾಸಿ ಬೈದಾಡೋದು, ಧಮಕಿ ಕೊಡೋದು, ನೀವು ಹೆಂಗ್ ಜೀವನ ಮಾಡ್ತೀರಿ ಮಾಡ್ರಿ, ನಾವೆಲ್ಲ ನಮ್ಮ ಸಂಘದವ್ರು ಅದಾರ, ನಾವೆಲ್ಲ ಇದ್ ಮಾಡ್ಕ್ಯಾಸ್ ಮಾಡ್ತೇವ್ರಿಗೆ. ಇಲ್ಲ ಓರಿ ಮನಿ ಕಡೆ ಇಲ್ರಿ, ಒಟ್ಟು ಹುಡುಗರು ಬಂದು ಹೋಗುದ್ ಮಾಡಾಕ್ತಾರ್ರಿ ಅವ್ರು.
ಅಲ್ಲ, ಮನೆ ಕಡೆ ಏನೋ ಬಂದು ಕರೀತಾರೆ ಮನೆ ಕಡೆ.
ಒಟ್ಟು ಇನ್ಫಾರ್ಮರ್ ಬೀಳಾಕ್ತಾರ ನೋಡ್ರಿ. ಏನ್ ಇವ್ರ ಪೊಲೀಸರ ಈ ಕೆಲಸ ಮಾಡಾಕ್ತಾರೇನ್ ಆ ಟೈಪ್ ಮಾಡಾಕ್ತಾರ್ರಿ ಅವ್ರು. ಇವ್ರಿಗೇನೈತ್ರಿ ಹಕ್ಕ ನಮ್ಮ ಮ್ಯಾಗ ದಬ್ಬಾಳಿಕೆ ಮಾಡುದ? ನಾವ್ ಜೀವನಾನ ಮಾಡ್ಬೇಕೇನ್? ಹಾ ರೀ, ನಾವು ಬಡತನದಿಂದ ಬಂದವ್ರಿ ನಾವು. ನಮ್ಗೇನೈತಿ ಕಷ್ಟ ಸುಖ ಎಲ್ಲ ಗೊತ್ತೈತ್ರಿ. ಇವ್ರಿಗೆ ಏನ್ ಗೊತ್ತಾಕೈತ್ರಿ? ಇವ್ರಿಗೆ ಬಂದ್ ಬಂದ್ ಇದ್ ಮಾಡೋದು, ಬೈದಾಡೋದು, ಧಮಕಿ ಕೊಡೋದು ಮಾಡತ್ತಾರ್ರಿ. ಇದಕ್ಕೆ ಸಂಬಂಧ ನಮ್ಗೆ ರಕ್ಷಣೆ ಕೊಡ್ಬೇಕಂತ ನಾವು.
ಅಲ್ಲ, ನಿಮಗೆ ಯಾರು ಫೋನ್ ಗೀನ್ ಮಾಡಿದ್ರ ಏನ್ ಧಮಕಿ ಕೊಟ್ಟು ಫೋನ್?
ಫೋನ್ ಮಾಡಿಲ್ರಿ, ಒಟ್ಟು ಯೂಟ್ಯೂಬ್ ಬಿಡಾಕ್ತಾರ್ರಿ ನೋಡ್ರಿ ಅವ್ರು. ಅರ್ಧ ಭಯಾಗತ್ತಾರ್ರಿ, ಸೋಷಿಯಲ್ ಮೀಡಿಯಾದಾಗ ಭಯಾಗತ್ತಾರ್ರಿ ಅವ್ರು. ಅದರ ಸಂಬಂಧ ನೀವು ಅವ್ರಿಗೆ ಆಕ್ಷನ್ ತಗೋಬೇಕಂತ ನಾವು ಕೇಳಾಕತ್ತೇವ್ರಿ.
ಹೇಳಿ, ಮದುವೆಗಿಂದ ಏನ
ನಮ್ಮ ಮನ್ಯಾಗ ಐತಿಲ್ಲ ರೀ, ಅವ್ರ ಪೂಜಾ ಅವ್ರು ಮಾಡ್ತಿದ್ರಿ, ನಮ್ ಧರ್ಮ ನಾವು ಪಾಲಿಸ್ತಿದ್ವಿ. ನಾವ್ ಏನು ಅದಕ್ಕೆ ಅಡ್ಡಿ ಮಾಡಿಲ್ರಿ. ಅವ್ರ ಧರ್ಮ ಅವ್ರು ಪಾಲಿಸ್ತಾರ್ರಿ. ನಮ್ ಸೊಸೆ ಸೊಸೆ ಅನ್ಯೋನ್ಯಾಗ ಇದ್ರಿ. ಅವ್ರ ತಂದೆ ತಾಯಿನೂ ಬರುದು ಮಾತಾಡುದು ಎಲ್ಲ ಮಾಡ್ತಿದ್ರಿ. ಈಗ ಇಲ್ಲ ಸಲ್ಲದ ಯಾರೋ ಅವ್ರ ತಲ್ಯಾಗ ಬ್ರ್ಯಾಂಡ್ ವಾಶ್ ಮಾಡ್ಕಾಸೆ ದಾರಿ ತಪ್ಸಾಕ್ ನೋಡಾಕತ್ತಾರ್ರಿ ಅವ್ರು.
ಈಗ ನಿಮ್ಮ ಮಗನ ಸರಿ ವಾಸ ಮಾಡಿ ಆಕೆ ಮದುವೆ
ಏನ್ ಮಾಡಿಲ್ರಿ, ಎಲ್ಲಾರು 3 ವರ್ಷದ ಪ್ರೀತಿ ರೀ ಅವ್ರದ. ಪ್ರೀತಿ ಇದ್ದಿದ್ದಕ್ಕೆ ಮಾಡ್ಕೊಂಡಾರ್ರಿ ಅವ್ರ.
ಅವ್ರಿಗೆ ಇಷ್ಟ ಐತಂತ ಮಾಡ್ಕೊಂಡಾರ ಇಲ್ರಿ ಅವ್ರು.
ಹಂಗಿಲ್ಲ, ಅವ್ರ ಪ್ರೀತಿ ಇದ್ದಿದ್ದಕ್ಕೆ ಮಾತಾಡ್ಕೊಂಡ್ ಮದ್ವಿ ಮಾಡ್ಕೊಂಡಾರ್ರಿ ಅವ್ರು.
ಪ್ರೀತಿ ಮಾಡೋದು ನಿಮ್ಗೆ ಗೊತ್ತೈತೆ.
ಹ್ಞೂ ರೀ, ಗೊತ್ತಿತ್ರಿ. ಮತ್ತ ಅವ್ರಿಗೂ ಗೊತ್ತೈತ್ರಿ ಎಲ್ಲಾ. ಇಲ್ಲಿಂತ್ರ ಅವ್ರಿಗೆ ರೊಕ್ಕನೂ ಹೊಕ್ಕಿತ್ತು. ಅವ್ರ ನಮ್ ಸೊಸಿನೂ ಏನು ಯೂಟ್ಯೂಬ್ ರೊಕ್ಕ ಬರ್ತಿದ್ದಲ್ರಿ, ಎಲ್ಲಾನು ಆಕಿ ಅಲ್ಲಿನೇ ಕಳಸ್ ಅಂತ ಹೇಳಾಕತ್ತೀವ್ರಿ ನಾವು. ಕೊಟ್ಟಿದ್ದೆಲ್ಲ ಸ್ಟೇಟ್ಮೆಂಟ್ ಇದ ಬುಕ್ ಪಾಸ್ಬುಕ್ ಒಳಗೆ ಎಲ್ಲಾ ಐತ್ರಿ ಎಂಟ್ರಿ. ಅವ್ರು ಯಾರೋ ಬ್ರೈನ್ ವಾಶ್ ಮಾಡಿದ್ದಕ್ಕೆ ಹಿಂಗ್ ನಾಟಕ ಮಾಡತ್ತಾರ ನೋಡ್ರಿ ಅವ್ರು.
ತಾಳಿ ಹಾಕೊಳ್ಳೋಂಗಿಲ್ಲ ಹಾಕಲ್ಲ.
ಏ ಐತ್ರಿ, ತಾಳಿನ ಐತಿ, ನಕ್ಲೇಸ್ ಐತಿ, ಆಕಿದೆಲ್ಲಾ ಏನ್ ಧರ್ಮದ ಐತಲ್ರಿ ಎಲ್ಲಾನು ಐತಿ. ನಮ್ಮ ಹೆಸರು ಮೊಹಮ್ಮದ್ ಹನೀಫ್ ಶಿರಟ್ಟಿ ರೀ.